ನಮಸ್ಕಾರ, ಎಲ್ಲ ಉದ್ಯೋಗಾಕಾಂಕ್ಷಿಗಳಿಗೆ ನನ್ನ ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕರ ಮಹಾಮಂಡಳಿ ನಿಯಮಿತ ನೇಮಕಾತಿ ಪ್ರಕಟಣೆ. ಒಟ್ಟು ಮೂವತ್ತ್ನಾಲ್ಕು ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಅರ್ಜಿಗಳನ್ನು ಆಹ್ವಾನಿಸಿದ್ದಾರೆ. ನಿಮಗೆ ಇಲ್ಲಿ ಲಿಂಕ್ ಸಿಗುತ್ತೆ, H T T P virtual office E R P dot com K S C C F two thousand twenty five. ಇದನ್ನು ನೀವು ಕ್ಲಿಕ್ ಮಾಡಿದರೆ ನಿಮಗೆ ಮಾಹಿತಿ ಸಂಪೂರ್ಣವಾಗಿ ಸಿಗುತ್ತದೆ. ಫಾರ್ಮಸಿಸ್ಟ್ ಹುದ್ದೆಗೆ ಏಳು, ಪ್ರಥಮ ದರ್ಜೆ ಸಹಾಯಕರು ಹತ್ತು ಹುದ್ದೆಗಳಿವೆ. ಇದಕ್ಕೆ ಮೀಸಲಾತಿ ಅನ್ವಯ ಎಸ್ ಸಿ, ಎಸ್ ಟಿ, ಸಾಮಾನ್ಯ ಮತ್ತು ಪ್ರವರ್ಗ ಎರಡು ಎ. ಅದನ್ನು ನೀವು ಮಾಹಿತಿಯನ್ನು ನೋಡಿಕೊಳ್ಳಬಹುದು ವೆಬ್ಸೈಟ್ನಲ್ಲಿ. ವಿಕ್ರಯ ಸಹಾಯಕರು ಹದಿನಾಲ್ಕು ಮತ್ತು ಇನ್ನೊಂದು ವಿಕ್ರಯ ಸಹಾಯಕರು ತ್ರೀ ಸೆವೆಂಟಿ ಒನ್ ಜೆಗೆ ಮೀಸಲು ಆಗಿದೆ. ವಯೋಮಿತಿಯ ವಿಷಯಕ್ಕೆ ಬಂದರೆ ಮಿನಿಮಮ್ ಏಜ್ ಹದಿನೆಂಟು ವರ್ಷ, maximum age limit S C, S T category ಫಸ್ಟ್ನವರಿಗೆ ನಲವತ್ತು ವರ್ಷ, ಒ ಬಿ ಸಿ ಅವರಿಗೆ ಮೂವತ್ತೆಂಟು ವರ್ಷ, ಜನರಲ್ ಕೆಟಗರಿಯವರಿಗೆ ಮೂವತ್ತೈದು ವರ್ಷ ಗರಿಷ್ಠ ವಯೋಮಿತಿ. ಮತ್ತು ಫೀಸ್ ವಿಷಯಕ್ಕೆ ಬರೋದಾದರೆ S C, S T category one ಇವರಿಗೆ ಐನೂರು ರೂಪಾಯಿ ಫೀಸು, ಅದರ್ಸ್ ಸಾವಿರ ರೂಪಾಯಿ ಫೀಸು. ಮತ್ತು ಲಾಸ್ಟ್ ಡೇಟು ಹದಿನಾಲ್ಕು ಒಂಬತ್ತು ಇಪ್ಪತ್ತೈದು. ಆನ್ಲೈನು ಮತ್ತು ಫೀಸ್ ಅಪ್ಲೈ ಮಾಡೋಕ್ಕೆ ಲಾಸ್ಟ್ ಡೇಟ್ ಇದು. ಇನ್ನು ವಿದ್ಯಾರ್ಹತೆ ವಿಷಯಕ್ಕೆ ಬರೋದಾದರೆ ಫಾರ್ಮಸಿಸ್ಟ್ನವರು ಡಿಪ್ಲೊಮಾ ಇನ್ ಫಾರ್ಮಸಿ ಉತ್ತೀರ್ಣ ಆಗಿರಬೇಕು. ಎಫ್ ಡಿ ಎ ಅಪ್ಲೈ ಮಾಡುವವರು ರೆಕಗ್ನೈಸ್ ಯೂನಿವರ್ಸಿಟಿಯಿಂದ ಎನಿ ಡಿಗ್ರಿ. ವಿಕ್ರಯ ಸಹಾಯಕರು P U C second year ಉತ್ತೀರ್ಣ ಆಗಿರಬೇಕು. ಇವು ಮೂರು ಹುದ್ದೆಗಳಿಗೂ ಇದರ ಜೊತೆಯಲ್ಲಿ ಕಂಪ್ಯೂಟರ್ ಆಪರೇಷನ್ ಮತ್ತು ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕು. ಕನ್ನಡ ಓದಲು, ಬರೆಯಲು, ಸ್ಪಷ್ಟವಾಗಿ ಮಾತನಾಡಲು ಬರಬೇಕು. ಪ್ರಮುಖ ಸೂಚನೆಗಳು: ನೇಮಕಾತಿಯಲ್ಲಿ ಸೂಚಿಸಿರುವ ಹುದ್ದೆಗಳ ಸಂಖ್ಯೆ ಮತ್ತು ವರ್ಗೀಕರಣವನ್ನು ಬದಲಾವಣೆ ಮಾಡುವ ಹಕ್ಕು ನೇಮಕಾತಿ ಪ್ರಾಧಿಕಾರಕ್ಕೆ ಹೊಂದಿದೆ. ಇವೆಲ್ಲ ಅರ್ಜಿಗಳನ್ನು ನೀವು ಆನ್ಲೈನ್ನಲ್ಲಿ ಮಾತ್ರ ಸಲ್ಲಿಸಬೇಕು. ಬೈ ಪೋಸ್ಟು, ಕೊರಿಯರು ಸಲ್ಲಿಸುವಂತಿಲ್ಲ. ಒಂದು ಹುದ್ದೆಗೆ ಒಂದು ಅರ್ಜಿಯನ್ನು ಹಾಕಬಹುದು. ಮತ್ತೊಂದು ಹುದ್ದೆ ಹಾಕ್ಬೇಕಂದ್ರೆ ಇನ್ನೊಂದು ಅರ್ಜಿ ಹಾಕಬೇಕಾಗುತ್ತೆ. ವೆಬ್ಸೈಟ್ನಲ್ಲಿರುವ ಎಲ್ಲ ಸೂಚನೆಗಳನ್ನು ಸರಿಯಾಗಿ ಓದಿಕೊಂಡು ಅಪ್ಲೈ ಮಾಡಿರಿ. ಮೊಬೈಲ್ನಲ್ಲಿ ಅಪ್ಲೋಡ್ ಮಾಡಿದಂತಹ ಫೋಟೋಗಳು ಸ್ಕ್ಯಾನು ಸರಿಯಾಗಿ ಆಗಿಲ್ಲ ಅಂದರೆ ತಿರಸ್ಕೃತವಾಗುತ್ತದೆ. ಫೀಸ್ ಕಟ್ಟಿಲ್ಲ ಅಂದರೆ ತಿರಸ್ಕೃತವಾಗುತ್ತದೆ. ಸೊ ಪ್ರಮಾಣ ಪತ್ರಗಳನ್ನು, ದಾಖಲಾತಿಗಳನ್ನು ಸ್ಪಷ್ಟವಾಗಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ ಫೀಸನ್ನು ತುಂಬಿರಿ. ಅಪೂರ್ಣ, ಅಸ್ಪಷ್ಟ, ತಪ್ಪು ಮಾಹಿತಿಯನ್ನು ಸಲ್ಲಿಸಿದಲ್ಲಿ ಕೂಡ ಅರ್ಜಿಗಳು ತಿರಸ್ಕೃತವಾಗುತ್ತದೆ. ರಿಟನ್ ಟೆಸ್ಟು ಇನ್ನೂರು ಮಾರ್ಕ್ಸ್ಗಿರುತ್ತೆ, ಇಂಟರ್ವ್ಯೂ ಹದಿನೈದು ಮಾರ್ಕ್ಸಿಗಿರುತ್ತೆ. ರಿಟನ್ ಟೆಸ್ಟಿಂದ ಎಂಬತ್ತೈದು ಪರ್ಸೆಂಟ್ ತಗೊಂತಾರೆ, ಇಂಟರ್ವ್ಯೂಯಿಂದ ಹದಿನೈದು ಪರ್ಸೆಂಟ್ ತಗೊಂತಾರೆ. ಒನ್ is to five ಅನುಪಾತದಲ್ಲಿ ಸಂದರ್ಶನಕ್ಕೆ ಕರೆಯುತ್ತಾರೆ. ಲಿಖಿತ ಪರೀಕ್ಷೆಗೆ ಈ ಕೆಳಕಂಡ ವಿಷಯಗಳ ಮೇಲೆ ಪ್ರಶ್ನೆಗಳನ್ನು ಕೇಳುತ್ತಾರೆ. ಧನ್ಯವಾದಗಳು.